ನಮಸ್ಕಾರ ವೀಕ್ಷಕರೇ, ದೇವಸ್ಥಾನದ ಹಣದ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಮುಟ್ಟಿ ನೋಡಿಕೊಳ್ಳುವಂತ ತೀರ್ಪು ಕೊಟ್ಟಿದೆ. ಪ್ರಕರಣವೊಂದರ ವಿಚಾರಣೆ ವೇಳೆ ದೇವಸ್ಥಾನದ ಹಣ ದುರ್ಬಳಕೆ ಮಾಡಿಕೊಳ್ಳುವ ಹುನ್ನಾರಕ್ಕೆ ಸಿಜೆಐ ಸೂರ್ಯಕಾಂತ್ ಚಾಟಿ ಬೀಸಿದ್ದಾರೆ. ದೇವಸ್ಥಾನಗಳ ಹಣ ಏನೇ ಇದ್ರೂ ಅದು ಅವುಗಳ ಅಭಿವೃದ್ಧಿಗೆ ಮಾತ್ರ ಅಂತ ಹೇಳಿದ್ದಾರೆ. ಇದು ಇಡೀ ದೇಶಾದ್ಯಂತ ಸದ್ದು ಮಾಡ್ತಾ ಇದ್ದು, ಇಂಥ ತೀರ್ಪು ಎಲ್ಲಾ ಕಡೆ ಬರಬೇಕು ಅನ್ನೋ ಚರ್ಚೆ ಜೋರಾಗಿದೆ. ಇನ್ನೊಂದು ಕಡೆ ತಮಿಳುನಾಡಿನ ಸಿಎಂ ಸ್ಟಾಲಿನ್ ಮದ್ರಾಸ್ ಹೈಕೋರ್ಟ್ ತೀರ್ಪಿಗೂ ಬೆಲೆ ಕೊಡದೆ ಹಿಂದೂಗಳ ಆಚರಣೆಗೆ ಅಡ್ಡಿ ಮಾಡಿದಲ್ಲದೆ ಈಗ ಮದ್ರಾಸ್ ಹೈಕೋರ್ಟ್ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಹೋಗೋದಕ್ಕೆ ಮುಂದಾಗಿದ್ದಾರೆ. ಕಾರ್ತಿಕ ದೀಪದ ಇನ್ಸಿಡೆಂಟ್ ದೊಡ್ಡ ಮಟ್ಟದಲ್ಲಿ ಜನರನ್ನ ರೊಚ್ಚಿಗೆಬ್ಬಿಸಿದ್ದು ಸರ್ಕಾರದ ವಿರುದ್ಧ ಜನಾಕ್ರೋಶ ಹೆಚ್ಚಾಗ್ತಾ ಇದೆ. ಇನ್ನೊಂದೆಡೆ ಅಣ್ಣಾಮಲೈ ದಿಢೀರಂತ ಹೈಕಮಾಂಡ್ ಜೊತೆಗೆ ಮೀಟಿಂಗ್ ನಡೆಸಿದ್ದು ಸದ್ಯದಲ್ಲೇ ದೊಡ್ಡ ಡೆವಲಪ್ಮೆಂಟ್ ಆಗೋ ಸಾಧ್ಯತೆ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಜಾತ್ಯತೀತತೆ ಅನ್ನೋ ಹೆಸರಲ್ಲಿ ದಾರಿ ತಪ್ಪಿದ್ದ ಭಾರತದಲ್ಲಿ ನಾವು ಎಲ್ಲೆಲ್ಲಿ ಎಡವಿದ್ದೇವೆ ಅನ್ನೋದು ಈಗ ಒಂದೊಂದಾಗಿ ಜನರ ಅರಿವಿಗೆ ಬರ್ತಾ ಇದೆ. ಈ ಪೈಕಿ ಕಳೆದ ಕೆಲ ವರ್ಷಗಳಿಂದ ಚಾಲ್ತಿಯಲ್ಲಿರೋ ವಿಚಾರ ಅಂದ್ರೆ ಅದು ದೇವಸ್ಥಾನಗಳ ಫಂಡ್ಗಳು ದೇವಸ್ಥಾನ ಅಥವಾ ಹಿಂದೂಗಳ ಅಭಿವೃದ್ಧಿಗೆ ಮಾತ್ರ ಬಳಕೆ ಆಗ್ಬೇಕು ಅನ್ನೋದು. ಸದ್ಯದ ಮಟ್ಟಿಗೆ ಭಾರತದಾದ್ಯಂತ ಎಲ್ಲೂ ಇದು ಪಾಲನೆ ಆಗ್ತಾ ಇಲ್ಲ. ಇನ್ನೂ ಹೇಳಬೇಕು ಅಂದ್ರೆ ಎಷ್ಟೋ ರಾಜ್ಯಗಳ ಸರ್ಕಾರಗಳು ನಡೀತಾ ಇರೋದೇ ದೇವಸ್ಥಾನಗಳ ಫಂಡ್ಗಳಿಂದ. ಈ ರೀತಿ ಸೆಕ್ಯುಲರ್ ಆಗಿರೋ ಹಿಂದೂಗಳು ಅದೇ ಸೆಕ್ಯುಲರ್ ಅನ್ನೋ ಹೆಸರಲ್ಲಿ ಹಿಂದೂಗಳು ತುಳಿತಕ್ಕೊಳಗಾಗ್ತಾ ಇರೋ ಹೊತ್ತಲ್ಲಿ ಸುಪ್ರೀಂ ಕೋರ್ಟ್ ಕಡೆಯಿಂದ ಬಂದಿರೋ ಒಂದು ತೀರ್ಪು ಎಲ್ಲರ ಕಣ್ಣನ್ನ ಅರಳಿಸ್ತಾ ಇದೆ. ಕೇರಳದ ಪ್ರಕರಣವೊಂದರ ವಿಚಾರಣೆ ವೇಳೆ ಮುಖ್ಯ ನ್ಯಾಯಾಧೀಶ ಸಿಜೆಐ ಸೂರ್ಯಕಾಂತ್ ದೇವಸ್ಥಾನಗಳ ಹಣ ಕೇವಲ ದೇವಸ್ಥಾನ ಹಾಗೂ ಅದಕ್ಕೆ ಸಂಬಂಧಪಟ್ಟ ಕೆಲಸಗಳಿಗೆ ಮಾತ್ರ, ಬೇರೆಯದಕ್ಕೆ ಬಳಸುವಂತಿಲ್ಲ ಅನ್ನೋದನ್ನ ಹೇಳಿದ್ದಾರೆ. ಕೇರಳದ ತಿರುನೆಲ್ಲಿ ದೇವಸ್ಥಾನ ಕೋಆಪರೇಟಿವ್ ಬ್ಯಾಂಕ್ ಒಂದರಲ್ಲಿ ಡೆಪಾಸಿಟ್ ಮಾಡಿರುತ್ತೆ. ಆದ್ರೆ ಅದನ್ನ ಹಿಂದಿರುಗಿಸದೆ ಕೋಆಪರೇಟಿವ್ ಬ್ಯಾಂಕ್ ತನ್ನ ಸ್ವಂತಕ್ಕೆ ಬಳಸಿಕೊಳ್ಳಲು ಮುಂದಾಗಿತ್ತು. ಈ ಸಂಬಂಧ ಕೇರಳ ಹೈಕೋರ್ಟ್ ದೇವಸ್ಥಾನದ ಹಣವನ್ನ ಹಿಂದಿರುಗಿಸಿ ಅಂತ ಅರ್ಥವಾಗುವ ರೀತಿ ಹೇಳಿತ್ತು. ಆದ್ರೆ ಅದು ಕೇರಳದ ಕೋಆಪರೇಟಿವ್ ಬ್ಯಾಂಕ್ ಆಗಿದ್ರಿಂದ ಹೈಕೋರ್ಟ್ ಆದೇಶ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಹೋಗಿತ್ತು. ಅಲ್ಲಿ ಜಸ್ಟಿಸ್ ಸೂರ್ಯಕಾಂತ್ ಹಾಗೂ ಜಯಮಾಲಾ ಅವರ ಪೀಠ ಮತ್ತೊಮ್ಮೆ ಅರ್ಥ ಮಾಡಿಸೋ ಕೆಲಸ ಮಾಡಿದೆ. ಪ್ರಕರಣದ ಹಿನ್ನೆಲೆ ತಿಳಿದುಕೊಂಡು ಬ್ಯಾಂಕ್ ಕಡೆಯವರನ್ನ ತರಾಟೆಗೆ ತೆಗೆದುಕೊಂಡ ಜಸ್ಟಿಸ್ ಸೂರ್ಯಕಾಂತ್, ನಿಮ್ಮ ಬ್ಯಾಂಕ್ ಆರ್ಥಿಕ ಸಂಕಷ್ಟದಲ್ಲಿ ಇದೆ ಅಂತ ದೇವಸ್ಥಾನದ ಹಣವನ್ನ ನಿಮ್ಮಿಷ್ಟ ಬಂದಂತೆ ಬಳಸಿಕೊಳ್ತೀರಾ? ದೇವಸ್ಥಾನದ ಹಣ ನಿಮ್ಮ ಬ್ಯಾಂಕ್ ಅನ್ನ ಉಳಿಸೋದಕ್ಕೆ ಇರೋದಲ್ಲ, ದೇವಸ್ಥಾನದ ಹಣ ದೇವಸ್ಥಾನಕ್ಕೆ ಸೇರಿದ್ದು. ನಿಮಗೆ ಆರ್ಥಿಕ ಸಂಕಷ್ಟ ಇದ್ರೆ ಯಾವ್ದಾದ್ರೂ ಒಳ್ಳೆಯ ನ್ಯಾಷನಲೈಸ್ಡ್ ಬ್ಯಾಂಕ್ ಮೂಲಕ ಸಹಾಯ ಪಡೀರಿ ಅಂತ ಖಡಕ್ಕಾಗಿ ಹೇಳಿದ್ದಾರೆ. ಹಾಗೆ ಮುಂದುವರೆದು ದೇವಸ್ಥಾನಕ್ಕೆ ಹಣ ಬರೋದೇ ಅದರ ಅಭಿವೃದ್ಧಿಗಾಗಿ, ಬ್ಯಾಂಕ್ಗಳನ್ನ ಅಭಿವೃದ್ಧಿ ಮಾಡ್ಲಿ ಅಂತ ಯಾರು ದೇವಸ್ಥಾನಕ್ಕೆ ಹಣ ಕೊಡೋದಿಲ್ಲ. ಇದನ್ನ ಮೊದಲು ಅರ್ಥ ಮಾಡ್ಕೊಳ್ಳಿ. ನಿಮಗೆ ಆರ್ಥಿಕ ಸಮಸ್ಯೆ ಬಂದಿದೆ ಅಂದ್ರೆ ಅದಕ್ಕೆ ಕಾರಣ ನಿಮ್ಮ ಕಾರ್ಯವೈಖರಿ. ನೀವು ಜನರನ್ನ ಆಕರ್ಷಿಸುವಲ್ಲಿ ವಿಫಲರಾಗಿದ್ದೀರಿ ಹಾಗೂ ನಂಬಿಕೆ ಗಿಟ್ಟಿಸಿಕೊಳ್ಳೋದ್ರಲ್ಲಿ ಸೋತಿದ್ದೀರಿ. ಇದಕ್ಕೆ ನೀವೇ ಹೊಣೆಗಾರರು ಅಂತ ಹೇಳಿದ್ದಾರೆ. ಇದೇ ವೇಳೆ ಜಸ್ಟಿಸ್ ಜೋಯ್ಮಾಲಾ ಡೆಪಾಸಿಟ್ಗಳು ಮೆಚೂರ್ ಆಗ್ತಾ ಇದ್ದ ಹಾಗೆ ಮುಂದಿನ ಪ್ರಕ್ರಿಯೆ ಮಾಡೋದು ನಿಮ್ಮ ಜವಾಬ್ದಾರಿ ಅಂತ ಬ್ಯಾಂಕ್ಗೆ ತಿಳಿಸಿದ್ದಾರೆ. ಆದ್ರೆ ಈ ಹೊತ್ತಲ್ಲಿ ನ್ಯಾಯಪೀಠವನ್ನ ಕನ್ವಿನ್ಸ್ ಮಾಡೋದಕ್ಕೆ ಯತ್ನಿಸೋ ಬ್ಯಾಂಕ್ ಪರ ವಕೀಲರು ಹಣವನ್ನ ಹಿಂದಿರುಗಿಸೋದ್ರಲ್ಲಿ ಯಾವ ಸಮಸ್ಯೆ ಆಗಿಲ್ಲ, ಬ್ಯಾಂಕ್ ವ್ಯವಹಾರಗಳು ಚೆನ್ನಾಗಿವೆ, ದೇವಸ್ಥಾನದ ಮನವಿ ಮೇರೆಗೆ ಹೊಸ ಬ್ರಾಂಚ್ ಕೂಡ ಓಪನ್ ಮಾಡ್ತಾ ಇದ್ದೀವಿ, ಆದ್ರೆ ಈ ಮಧ್ಯೆ ಹೈಕೋರ್ಟ್ ಇಮಿಡಿಯೇಟ್ ಆಗಿ ಹಿಂದಿರುಗಿಸಿ ಅಂತ ಹೇಳಿದ್ರಿಂದ ಸಮಸ್ಯೆ ಆಯ್ತು ಅಂತ ಸಮಜಾಯಿಷಿ ಕೊಟ್ಟಿದ್ದಾರೆ. ಆದರೆ ಸುಪ್ರೀಂ ಕೋರ್ಟ್ ತೀರ್ಪು ಈ ಪ್ರಕರಣ ಮಾತ್ರವಲ್ಲದೆ ಹಲವು ರೀತಿಯಲ್ಲಿ ಪವರ್ಫುಲ್ ಸಂದೇಶವನ್ನ ಕೊಟ್ಟಿದೆ. ಅಂದಹಾಗೆ ಯಾಕೆ ಈ ತೀರ್ಪು ಜನರ ಮೆಚ್ಚುಗೆಗೆ ಪಾತ್ರವಾಗ್ತಾ ಇದೆ ಅನ್ನೋದು ಗೊತ್ತಾಗಬೇಕು ಅಂದ್ರೆ ತಮಿಳುನಾಡಿನ ಪರಿಸ್ಥಿತಿಯನ್ನ ನೋಡ್ಬೇಕಾಗತ್ತೆ. ರಾಜ್ಯದ ಎಲ್ಲಾ ದೇವಸ್ಥಾನಗಳನ್ನ ತನ್ನ ಸುಪರ್ದಿಯಲ್ಲಿ ಇಟ್ಕೊಂಡಿರೋ ಸರ್ಕಾರ ಜನರನ್ನ ದೇವಸ್ಥಾನಗಳಿಗೆ ಹೋಗದಂತೆ ಪ್ರಮೋಟ್ ಮಾಡ್ತಾ ಇದೆ. ಇನ್ನೊಂದು ದಿಕ್ಕಲ್ಲಿ ದೇವಸ್ಥಾನಗಳಿಗೆ ಬರೋ ಆದಾಯವನ್ನ ಸಂಪೂರ್ಣವಾಗಿ ಕಬ್ಜಾ ಮಾಡ್ತಾ ಇದೆ ಹಾಗೂ ದೇವಸ್ಥಾನದ ದುರಸ್ತಿಗೂ ಹಣ ನೀಡದೆ ವಂಚಿಸ್ತಾ ಇದೆ. ಇಂಥ ನೂರಾರು ಪ್ರಕರಣಗಳು ದೇಶದಲ್ಲಿ ಆಗ್ತಾ ಇದೆ. ಯಾವ ಧರ್ಮದ ಪ್ರಾರ್ಥನಾ ಮಂದಿರದ ಹಣವೂ ಸರ್ಕಾರಕ್ಕೆ ಹೋಗದೆ ಇರುವಾಗ ಕೇವಲ ದೇವಸ್ಥಾನಗಳ ದುಡ್ಡು ಮಾತ್ರ ಸರ್ಕಾರಕ್ಕೆ ಯಾಕೆ ಅನ್ನೋ ಚರ್ಚೆ ಜೋರಾಗಿದೆ. ತಿರುಪತಿ ಲಡ್ಡು ಪ್ರಕರಣ ಆದ ಬಳಿಕ ಸನಾತನ ಧರ್ಮ ರಕ್ಷಣೆಗೆ ಪ್ರತ್ಯೇಕ ಬೋರ್ಡ್ ಸ್ಥಾಪನೆ ಅತ್ಯಗತ್ಯ ಅನ್ನೋ ಕೂಗು ದೊಡ್ಡ ಮಟ್ಟದಲ್ಲಿ ಕೇಳಿ ಬಂದಿತ್ತು. ಈ ತೀರ್ಪು ಆ ಎಲ್ಲಾ ಚರ್ಚೆಗಳಿಗೆ ಪುಷ್ಟಿ ಕೊಡ್ತಾ ಇದೆ. ಇನ್ನು ಈಗ ಮತ್ತೊಮ್ಮೆ ತಮಿಳುನಾಡು ಸರ್ಕಾರ ಹಿಂದೂ ವಿರೋಧಿ ವಿಚಾರದಲ್ಲಿ ಸದ್ದು ಮಾಡ್ತಾ ಇದೆ. ಕಾರ್ತಿಕ ದೀಪೋತ್ಸವದಲ್ಲಿ ಆದ ಗದ್ದಲಕ್ಕೆ ಸರ್ಕಾರವೇ ನೇರ ಹೊಣೆ ಆಗಿದ್ದು, ಹಿಂದೂಗಳೆಲ್ಲ ಡಿಎಂಕೆ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ತಿರುಪುರಂ ಕುಂಡ್ರಂ ಬೆಟ್ಟದ ತಪ್ಪಲಲ್ಲಿರೋ ಅರುಣಾಚಲೇಶ್ವರ ದೇವಸ್ಥಾನದಲ್ಲಿ ಕಾರ್ತಿಕ ದೀಪೋತ್ಸವ ಪ್ರತಿ ವರ್ಷ ಅದ್ದೂರಿಯಾಗಿ ನಡೆಯುತ್ತೆ. ಬೆಟ್ಟದ ತಪ್ಪಲಿನಲ್ಲಿ ದೀಪ ಬೆಳಗಿಸೋದು ತಲತಲಾಂತರದಿಂದ ಬಂದಿರೋ ಪದ್ಧತಿ. ಆದ್ರೆ ರಾಜ್ಯದಲ್ಲಿ ಸ್ಟಾಲಿನ್ ಸರ್ಕಾರ ಇರೋದ್ರಿಂದ ಸಮಸ್ಯೆ ಆಗ್ಬಾರದು ಅಂತ ಮುನ್ನೆಚ್ಚರಿಕೆ ವಹಿಸಿದ್ದ ಭಕ್ತರು ಹಲವು ದಿನಗಳ ಮುಂಚೆಯೇ ತಮ್ಮ ಸಂಪ್ರದಾಯವನ್ನ ಪಾಲಿಸೋದಕ್ಕೆ ಅನುಮತಿ ನೀಡಬೇಕು ಅಂತ ಹೈಕೋರ್ಟ್ಗೆ ಮನವಿಯನ್ನ ಸಲ್ಲಿಸಿದ್ರು. ಹೈಕೋರ್ಟ್ ಕೂಡ ಆಚರಣೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಿತ್ತು. ಆದ್ರೆ ಮೆರವಣಿಗೆ ಹೊತ್ತಲ್ಲಿ ಪೊಲೀಸರು ಹಾಗೂ ಭಕ್ತರ ನಡುವೆ ಕ್ಲಾಶ್ ಆಗಿದ್ದು, ಇದು ಗಲಭೆಗೆ ತಿರುಗಿ ನ್ಯಾಷನಲ್ ಇಶ್ಯೂ ಆಗಿದೆ. ಸಾಲದಕ್ಕೆ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದ ಭಕ್ತರನ್ನ ಅರೆಸ್ಟ್ ಮಾಡಿಸಿರೋದು ಇನ್ನೂ ದೊಡ್ಡ ಮಟ್ಟದಲ್ಲಿ ಜನರನ್ನ ಕೆರಳಿಸಿದೆ. ಯಾಕೆ ಸ್ಟಾಲಿನ್ ಈ ಮಟ್ಟಕ್ಕೆ ಹೋದ್ರು ಅಂತ ನೋಡಿದ್ರೆ ಅಲ್ಲೂ ಕೂಡ ಓಲೈಕೆ ಬಗ್ಗೆ ಮಾಹಿತಿಗಳು ರಿವೀಲ್ ಆಗ್ತಾ ಇದೆ. ಆ ಬೆಟ್ಟದಲ್ಲಿ ಕಾಶಿ ವಿಶ್ವನಾಥ, ಸುಬ್ರಹ್ಮಣ್ಯ ಸ್ವಾಮಿ ದೇಗುಲಗಳ ಜೊತೆಗೆ ಸಿಕಂದರ್ ಬಾದುಷಾ ದರ್ಗಾ ಕೂಡ ಇದೆ. ದಾಖಲೆಗಳ ಪ್ರಕಾರ ದೇವಸ್ಥಾನಗಳು ತುಂಬಾ ಪುರಾತನವಾಗಿದ್ದು, ನಂತರದಲ್ಲಿ ಅಲ್ಲಿ ದರ್ಗಾ ತಲೆ ಎತ್ತಿತ್ತು ಅನ್ನೋದು. ದೀಪ ಹಚ್ಚೋದಕ್ಕೆ ಬಿಟ್ರೆ ಓಲೈಕೆ ಸಮುದಾಯಕ್ಕೆ ಬೇಜಾರಾಗ್ಬೋದು ಅನ್ನೋ ಕಾರಣಕ್ಕೆ ತಡೆ ಹಾಕೋ ಕೆಲಸ ಮಾಡಿದ್ದಾರೆ ಅನ್ನೋ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಅಂದಹಾಗೆ ಈಗಾಗಲೇ ಭಕ್ತರು ಹಾಗೂ ಬಿಜೆಪಿ ನಾಯಕರ ಅರೆಸ್ಟ್ ಬೆನ್ನಲ್ಲೇ ಇದು ರಾಜಕೀಯ ಸ್ವರೂಪವನ್ನ ಪಡೆದಿದ್ದು, ಬಂಧಿತರ ರಿಲೀಸ್ಗೆ ಅಣ್ಣಾಮಲೈ ಸೇರಿ ಬಿಜೆಪಿ ನಾಯಕರು ಪಟ್ಟು ಬಿದ್ದಿದ್ದಾರೆ. ಆದರೆ ಇನ್ನೊಂದು ದಿಕ್ಕಲ್ಲಿ ಸ್ಟಾಲಿನ್ ಸರ್ಕಾರ ಮದ್ರಾಸ್ ಹೈಕೋರ್ಟ್ ತೀರ್ಪಿನ ವಿರುದ್ಧ ತಿರುಗಿ ಬಿದ್ದಿದೆ. ಪರ್ಮಿಷನ್ ಕೊಟ್ಟಿದ್ದು ಸರಿಯಿಲ್ಲ ಅನ್ನೋದನ್ನ ಹೇಳಿಕೊಂಡು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರೋದಕ್ಕೆ ಸರ್ಕಾರ ಸಜ್ಜಾಗಿದೆ. ಸದ್ಯದ ಪರಿಸ್ಥಿತಿಯಲ್ಲಿ ಈ ನಡೆ ಸ್ಟಾಲಿನ್ ಸರ್ಕಾರಕ್ಕೆ ಬ್ಯಾಕ್ ಫೈರ್ ಆಗೋ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಇನ್ನೊಂದೆಡೆ ಎಲೆಕ್ಷನ್ ಅಖಾಡ ರಂಗೇರ್ತಾ ಇರೋ ಹೊತ್ತಲ್ಲಿ ಅಣ್ಣಾಮಲೈ ಹೈಕಮಾಂಡ್ ಜೊತೆಗೆ ಸೀಕ್ರೆಟ್ ಮೀಟಿಂಗ್ ನಡೆಸಿರೋ ಬಗ್ಗೆ ಸುದ್ದಿಗಳು ಬರ್ತಾ ಇವೆ. ಈ ಮೀಟಿಂಗ್ ನಲ್ಲಿ ಅಣ್ಣಾಮಲೈ ಜೊತೆಗೆ ಅಮಿತ್ ಶಾ, ಜೆಪಿ ನಡ್ಡಾ ಹಾಗೂ ಬಿಜೆಪಿ ಸಂಘಟನಾ ಕಾರ್ಯದರ್ಶಿ ಬಿಎಲ್ ಸಂತೋಷ್ ಕೂಡ ಉಪಸ್ಥಿತರಿದ್ರು ಅನ್ನೋದು ಗೊತ್ತಾಗಿದೆ.
2026ರ ಚುನಾವಣೆಯನ್ನ ಕೇಂದ್ರೀಕರಿಸಿಕೊಂಡೇ ಈ ಮಹತ್ವದ ಮೀಟಿಂಗ್ ನಡೆದಿದ್ದು, ಮುಂದಿನ ಯೋಜನೆಗಳ ಬಗ್ಗೆ ಮಾತುಕತೆಯನ್ನ ನಡೆಸಿದ್ದಾರೆ. ಇತ್ತೀಚೆಗೆ ವಿಜಯ್ ಎನ್ಡಿಎ ಜೊತೆ ಮಾತುಕತೆ ನಡೆಸ್ತಾ ಇರೋ ಬಗ್ಗೆ ಸುದ್ದಿಗಳಿದ್ವು. ಅದರ ಹೊರತಾಗಿ ಈ ಮೀಟಿಂಗ್ ನಲ್ಲಿ ಡಿಎಂಕೆ ಎದುರಾಳಿಗಳು ಯಾರೆಲ್ಲ ಇದ್ದಾರೋ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಒಟ್ಟಾಗಿ ಫೈಟ್ ಕೊಡೋ ಬಗ್ಗೆ ಚರ್ಚೆ ನಡೆದಿರೋ ಸುದ್ದಿಗಳಿವೆ. ಅಂದಹಾಗೆ ಇಲ್ಲೂ ಕೂಡ ಎಐಎಡಿಎಂಕೆಯ ಹಳೆಯ ಹಾಗೂ ಪ್ರಭಾವಿ ಲೀಡರ್ಗಳಾದ ಪನ್ನೀರ್ ಸೆಲ್ವಂ ಹಾಗೂ ಟಿಟಿವಿ ದಿನಕರನ್ ಹೆಸರು ಚರ್ಚೆ ಆಗಿದ್ದು, ಅವರನ್ನ ಹೇಗೆ ಒಳಗೆ ಎಳೆದು ತರೋದು ಅನ್ನೋ ಚಿಂತನೆ ನಡೆದಿದೆ. ಕೆಲವೇ ದಿನಗಳ ಹಿಂದೆ ಅಣ್ಣಾಮಲೈ ಟಿಟಿವಿ ದಿನಕರನ್ ಹಾಗೂ ಪಿಎಂಕೆಯ ಅನ್ಬುಮಣಿ ರಾಮದಾಸ್ ಜೊತೆಗೆ ಸಭೆ ನಡೆಸಿದ್ರು. ಅಲ್ಲದೆ ಇನ್ನೊಂದು ದಿಕ್ಕಲ್ಲಿ ಪನ್ನೀರ್ ಸೆಲ್ವಂ ದೆಹಲಿ ಪ್ರವಾಸ ಕೈಗೊಂಡು ಅಮಿತ್ ಶಾರನ್ನ ಭೇಟಿಯಾಗಿದ್ರು. ಆದ್ರಿಂದ ಮತ್ತೆ ಎಲ್ಲಾ ಶಕ್ತಿಗಳನ್ನ ಒಗ್ಗೂಡಿಸೋ ಪ್ಲಾನ್ ಇರೋದಂತೂ ಪಕ್ಕಾ ಆಗ್ತಾ ಇದೆ. ಆದ್ರೆ ಸಮಸ್ಯೆ ಇರೋದು ಎಐಎಡಿಎಂಕೆ ಜನರಲ್ ಸೆಕ್ರೆಟರಿ ಪಳನಿಸ್ವಾಮಿ ಕಡೆಯಿಂದ. ತಾವೇ ಸಿಎಂ ಅನ್ನೋದನ್ನ ಹೇಳ್ಕೊಂಡು ಎನ್ಡಿಎ ಜೊತೆ ಮೈತ್ರಿ ಮಾಡ್ಕೊಂಡಿರೋ ಪಳನಿಗೆ ಪ್ರಮುಖ ನಾಯಕರನ್ನ ಯಾರನ್ನೂ ಕಂಡ್ರೆ ಆಗೋದಿಲ್ಲ. ಇವರನ್ನೆಲ್ಲ ಪಕ್ಷದಿಂದ ಓಡಿಸಿದ್ದೇ ಪಳನಿಸ್ವಾಮಿ ಅನ್ನೋದು ಈಗ ಓಪನ್ ಸೀಕ್ರೆಟ್. ಇವರನ್ನ ಮತ್ತೆ ಕರೆಸೋದಕ್ಕೆ ಯತ್ನಿಸ್ತಾ ಇರೋದಕ್ಕೆ ಅಣ್ಣಾಮಲೈಯನ್ನ ಕೂಡ ಪಳನಿಸ್ವಾಮಿ ದ್ವೇಷಿಸ್ತಾರೆ. ಆದ್ರೆ ಎಲ್ಲರೂ ಒಗ್ಗೂಡದೇ ಇದ್ರೆ ಡಿಎಂಕೆ ಸೋಲೋದು ಇಲ್ಲ, ಪಳನಿಸ್ವಾಮಿಯ ಸಿಎಂ ಕುರ್ಚಿ ಕನಸು ಈಡೇರೋದು ಇಲ್ಲ ಅನ್ನೋದು ವಾಸ್ತವ. ಹೀಗೆ ಮಾಡ್ತಾ ಹೋದ್ರೆ ತಮಿಳುನಾಡಿನ ಉದ್ಧವ್ ಠಾಕ್ರೆ ಆದ್ರೂ ಅಚ್ಚರಿ ಇಲ್ಲ ಅಂತ ಅನಿಸ್ಕೊಳ್ತಾ ಇದ್ದಾರೆ. ಒಟ್ನಲ್ಲಿ ದಕ್ಷಿಣ ಭಾರತದಲ್ಲಿ ಹಿಂದುತ್ವಕ್ಕೆ ದೊಡ್ಡ ಕಂಟಕ ಇರೋ ಎರಡು ರಾಜ್ಯಗಳಲ್ಲಿ ಪ್ರಮುಖ ಬೆಳವಣಿಗೆ ನಡೆದಿರೋದು ಜನರ ಕಣ್ತೆರೆಸೋ ಕೆಲಸ ಮಾಡಿದಂತೆ ಕಾಣ್ತಾ ಇದೆ. ಸುಪ್ರೀಂ ಕೋರ್ಟ್ ತೀರ್ಪು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಉದಾಹರಣೆಯಾಗಲಿದೆ. ಇತ್ತ ಸ್ಟಾಲಿನ್ 100ಕ್ಕೆ 100 ಹಿಂದೂ ವಿರೋಧ ಮಾಡಿಕೊಂಡು ನಾವಾ ನೀವಾ ನೋಡೋಣ ಅಂತ ಸವಾಲ್ ಹಾಕ್ತಾ ಇದ್ದಾರೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.